ನಾಲ್ಕು ತಲೆಮಾರಿ ನಮ್ಮ ತಾತ ಅಜ್ಜಿ ಮಾಡ್ಕೊಂಡ್ ಬಂದಿರೋದು ಪುಣ್ಯ ಸ್ಥಳ ಇದು. ನಾವು ಅವತ್ತಿಂದ ಚಿಕ್ಕ ಮಕ್ಕಳಿಂದ ನಮ್ಮಪ್ಪ ನಮ್ಮಮ್ಮ ಏನ್ ಹೇಳೋರು ಅದು ನಾಲ್ಕು ತಲೆಮಾರಿಂದ ದೇವಸ್ಥಾನ ನಡ್ಕೊಂಡ್ ಬಂದೈತೆ. ತುಂಬಾ ಒಳ್ಳೇದಾಗೈತೆ. ಜ ವರ್ಷ ವರ್ಷ ಜಾತ್ರೆ ಆಗೋದು. ಈಗೇನೋ ಒಂದು ಐದಾರು ವರ್ಷದಿಂದ ಆ ಥರ ನಡೀತಾ ಐತೆ, ಜಾತ್ರೆ ಆಗ್ತಾ ಇಲ್ಲ, ಇನ್ಮೇಲೆ ನಡ್ಕೊಂಡು ಹೋಗ್ತಾ ಐತೆ. ಅಂದ್ರೆ ಸಾಯಂಕಾಲ ಟೈಮು ಯಾರು ಜಾತ್ರೆ ಆದ್ಮೇಲೆ ಯಾರು ಇರಂಗಿಲ್ಲ. ಆರೂವರೆ ಮೇಲೆ ಆ ತಾಯಿ ಯಾರು ಇರಂಗಿಲ್ಲ, ಸಂಚಾರ ಇರ್ತಾಳೆ, ಎಲ್ಲ ಕಡೆ ಸಂಚಾರ ಇರ್ತಾಳೆ. ಹಂಗೆ ಏನಾದರೂ ಬಂದರೆ ಆ ತಾಯಿ ಸ್ವಲ್ಪ ತೊಂದರೆಗಳಾಗ್ತವೆ ಅಂತ ಅವತ್ತಿಂದ ನಮ್ಮ ಹಿರಿಯವ್ರು ಏನು ಹೇಳೋರೋ ಆ ಥರ ಪಾಲಿಸ್ಕೊಂಡು ಹೋಗ್ತಾ ಇದ್ದೀವಿ. ಈಗ ನಮ್ಮ ತಮ್ಮ ಅವರೇ ಪೂಜೆ ಮಾಡ್ಕೊಂಡು ಹೋಗ್ತಾವ್ರೆ.
ಪವಾಡ ಏನಾದ್ರು?
ಪವಾಡ ಇದೆ, ಅನ್ಕೊಂಡಿದ್ದೆಲ್ಲ ಆಗುತ್ತೆ. ತುಂಬ ಒಳ್ಳೆ ಪವಾಡ ಇದೆ. ನಾವು ಅವತ್ತಿಂದ ಕಾಲದಿಂದ ನಮ್ಮ ನಾಲ್ಕನೇ ತಲೆಮಾರದಿಂದ ನಾವು ಅವತ್ತಿಂದ ನಮ್ಮ ತಾಯಿ ನಮ್ಮ ತಂದೆ ಎಲ್ಲ ಇದನ್ನೇ ಅದು ಮನೆ ದೇವರು ನಂಬ್ಕೊಂಡ್ ಬಂದಿದ್ದೀವಿ. ತುಂಬ ಜನ ಬರ್ತಾವ್ರೆ ಹೋಗ್ತಾರೆ. ಆದರೂ ಈಗ ಬೆಂಗಳೂರು ಕಡೆಯಿಂದನೂ ಬರ್ತಾರೆ. ಆದ್ರೂ ಸಾಯಂಕಾಲ ವರ್ಷ ವರ್ಷ ಜಾತ್ರೆ ಆಗೋದು, ಈಗ ಆಗ್ತಾ ಇಲ್ಲ ಜಾತ್ರೆ. ಮೊದಲು ಅಂದರೆ ವರ್ಷ ವರ್ಷನೂ ಆಗ್ತಾ ಇತ್ತು, ತುಂಬ ಜನ ಸೇರೋರು, ಜಾತ್ರೆಗಳು ಜೋರಾಗೆ ನಡೆಯೋದು, ಹಳ್ಳಿ ಜನ ಅವಾಗೆಲ್ಲ ಬರೋರು. ಈಗ ಕಮ್ಮಿ ಆಗವ್ರೆ. ಈಗ ಏನೋ ಏಳು ವರ್ಷಕ್ಕೆ ಒಂದ್ಸಲಿ ಮಾಡ್ತಾರೆ ಅಂತ ಹೇಳ್ತಾರೆ. ಈಗೇನು ಆ ತಾಯಿ ಎಲ್ಲ ಒಳ್ಳೇದು ಮಾಡಿ ಎಲ್ಲ ಅವ್ರಿಗೂ ಊರವ್ರಿಗೆಲ್ಲ ಒಳ್ಳೆ ಜ್ಞಾನ ತಾಯಿ.
ಒಂದು ಚಮತ್ಕಾರ.
ಅಂದರೆ ಅದೇ ದೇವಸ್ಥಾನದೊಳಗೆ ಪೂಜೆ ಆಗಿ ಬಾಗ್ಲು ಹಾಕೊಂಡು ಹೋದ್ರೆ ತಿರ್ಗಾ ಬಾಗ್ಲು ನಾವು ಓಪನ್ ಮಾಡಂಗಿಲ್ಲ. ಹಂಗೇನಾದರೂ ಓಪನ್ ಆದರೆ ತಲೆ ಶಾಸ್ತ್ರ ಹೋಳಾಗುತ್ತೆ ಅಂತ ನಮ್ಮ ಅಜ್ಜಿಯವರು ಹೇಳಿದ್ರು ಅಂತೆ. ನಮ್ಮ ತಂದೆ ತಾಯಿ ಹಂಗೆ ಅನ್ನೋರು. ಮುಸ್ಸಂಜೆ ಆದಮೇಲೆ ಆ ತಾಯಿ ಬಾಗ್ಲು ತೆಗಿಯಂಗಿಲ್ಲ ನಾವು. ಒಂದು ಗಂಟೆ ಸಹ ಅಲ್ಲಿ ನೋಡಿ ಬ ಅಕಸ್ಮಾತ್ ಬಂದು ಏನೇ ಇದ್ರೂ ನಾವು ತಿರ್ಗಾ ಬಂದು ಅದು ವಾಪಸ್ ತಗೊಂಡು ಹೋಗಂಗಿಲ್ಲ ಆ ಥರ. ಹಂಗೂ ಏನಾದರೂ ಬಂದರೆ ಅವಾಗ ಹಂಗಾಗಿತ್ತಂತೆ, ಅದು ಸಾಯುವಾಗ ಹೇಳಿದ್ರಂತೆ ಅವರು, ನಮ್ಮ ಅಜ್ಜಿಯವ್ರಿಗೆ ಹೇಳಿದ್ರಂತೆ, ಯಾವ ಕಾರಣಕ್ಕೆ ಆಗಲಿ ನೀವು ಹೋಗ್ಬಾರ್ದು ದೇವಸ್ಥಾನದೊಳಗೆ, ಹಂಗೇನಾದ್ರೂ ಆ ಟೈಮ್ ಒಳಗೆ ಹಂಗಾಗಿತ್ತಂತೆ. ಅವ್ರು ಇನ್ನೂ ಪ್ರಾಣ ಹೋಗೋವಾಗ ಹೇಳ್ದಾಗೆ ಅವಾಗೆ ಶಾಸ್ತ್ರಗಳಾಯ್ತಂತೆ, ಆ ಥರ ಹೇಳ್ತಾ ಇದ್ರು. ತಂದೆ ಅವ್ರು ಆ ಥರನೇ ಇದ್ರು. ಆರು ಗಂಟೆ ಅಷ್ಟೊತ್ತಿಗೆ ಮನೆ ಘಟ್ಟ ಬಿಟ್ಬಿಟ್ಟಾದ್ಮೇಲೆ ಮನೆಗೆ ಹೋಗ್ತಾ ಇರ್ತೀವಿ ನಾವು. ಇದೇ ಥರನೇ ಹೇಳ್ತಾ ಇದ್ದೀವಿ, ಇದೇ ಥರ ನಡ್ಕೊಂಡು ಹೋಗ್ಬೇಕು ಅಂತಾನೆ ಹೇಳ್ತಾ ಇದ್ದೀವಿ. ಇವಾಗ ನಮ್ಮ ತಮ್ಮಂಗೆ ಅದೇ ಹೇಳ್ದೆ, ನಮ್ಮಪ್ಪ ಅವ್ರು ಏನು ಮಾಡ್ಕೊಂಡು ಹೋಗೋರೋ ನೀನು ಅದೇ ಥರ ಈಗ ಆರೂವರೆ ಅಷ್ಟೊತ್ತಿಗೆ ಬಾಗ್ಲು ಹಾಕ್ಕೊಂಡು ಬಂದ್ಬಿಡಪ್ಪ, ಅಷ್ಟೊತ್ತಿಗೆ ಅಷ್ಟೇ ಟೈಮು ನಮ್ಗೆ. ಯಾವತ್ತಿಂದ ಕಾಲದಿಂದ ನಮ್ಮ ತಂದೆಯವ್ರು ಯಾವ ಥರ ಮಾಡ್ತಾವ್ರೋ ನೀನು ಅದೇ ಥರ ಇರು, ಇರಕ್ಕೆ ಹೋಗ್ಬೇಡ ಅಂತಲೇ ಈಗ ತಾನೇ ಹೇಳ್ಬಿಟ್ಟೆ ನನ್ನ ತಮ್ಮಂಗೆ ಬಂದು ನಾವು. ಗಿರ್ಜಮ್ಮ.
ಈ ದಿನ ಭಿನ್ನಮಂಗಲ ಗ್ರಾಮದ ಆ, ಮೈಸೂರಮ್ಮನ ದೇವರ ಪ್ರತಿಷ್ಠಾಪನೆ. ಇಲ್ಲಿ ಸುಮಾರು ವರ್ಷಗಳಿಂದ ನಮ್ಮ ತಾತ ಮುತ್ತಾತನ ಕಾಲದಿಂದ ಆ, ಜಾತ್ರೆ ಮಾಡಿದಾಗೆಲ್ಲ ಇಲ್ಲಿ ಒಂದು ಪೂಜೆ ಮಾಡಿ ಬುಧವಾರ ಜಾತ್ರೆ ಐದು ದಿವಸ ನಡೀತದೆ ಭಿನ್ನಮಂಗಲ ಗ್ರಾಮದ್ದು. ಆ ಒಂದ್ ದಿವಸ ಇದಕ್ಕೆ ಅಂತಾನೆ ಮೀಸಲಿರೋದು. ಇದು ಮೈಸೂರಮ್ಮ ಅಂತ, ಮುಳ್ಕಟ್ಟಮ್ಮ, ಮೈಸೂರಮ್ಮ, ಎತ್ತಾಳಮ್ಮ ಅಂತ ಇವರು ಮೂವರು ಅಕ್ಕ ತಂಗಿದ್ದರು. ಇದರೊಳಗೆ ನಮ್ದು ಮುಳ್ಕಟ್ಟಮ್ಮ ಬಂದು ವಿಡಿಯೋ ಲೇಔಟ್ ಆಗೈತೆ, ಎತ್ತಾಳಮ್ಮ ಬಂದು ನಮ್ಮ ಭಿನ್ನಮಂಗಲ ಗ್ರಾಮದಲ್ಲಿ ನಿಲ್ತಾರೆ. ಇದು ಬಂದು ಇಲ್ಲಿ ಭಿನ್ನಮಂಗಲ ಗ್ರಾಮದ ವಿ ಸಿ ರಾಜ ಲೇಔಟ್ ಅಂತ ಇವಾಗ ಹೊಸದಾಗೈತೆ, ವಿ ಸಿ ರಾಜ ಲೇಔಟ್ ಅಂತ. ಆ ಗ್ರಾಮದಲ್ಲಿ ಈ- ಇವತ್ತು ಮೈಸೂರಮ್ಮನ್ನ ಪ್ರತಿಷ್ಠಾಪನೆ ಮಾಡಿದ್ದೀವಿ. ಇದನ್ನ ಆ, ಈ ರೀತಿ ಸುಮಾರು.
ಜನ ಬಂದು ಬೆಳಗ್ಗೆ ನಿನ್ನೆಯಿಂದನೂ ಪೂಜೆ ಪುರಸ್ಕಾರ ಎಲ್ಲ ನಡೀತಾ ಇತ್ತು. ಸುತ್ತಮುತ್ತ ಗ್ರಾಮಸ್ಥರು V C Raja layout, Ramki layout, N N T layout, ಅದೇ ರೀತಿ ಭಿನ್ನಮಂಗಲದ ಗ್ರಾಮಸ್ಥರು, ನೆಲಮಂಗಲದಿಂದ ಸುಮಾರು ಜನ ಜನಗಳು ಬಂದು ಇವತ್ತು ತಾಯಿ ಕೃಪೆಗೆ ಪಾತ್ರರಾಗವ್ರೆ. ಅದರಿಂದ ಈ ದೇವ ದೇವಸ್ಥಾನ ಪುರಾತನ ಕಾಲದಿಂದ ಇಲ್ಲೇ ನೆಲೆಸಿರೋದ್ರಿಂದ ಈ ದೇವಸ್ಥಾನ ಇರೋದು ಸುಮಾರು ಜನಕ್ಕೆ ಗೊತ್ತಿರಲಿಲ್ಲ. ಇವತ್ತು ನಮ್ಮ ಬಿ ಬಿ ಎಮ್ ಎಲ್ ಕುಟುಂಬದವರು ವಿಗ್ರಹ ಕೊಟ್ಟು ಪ್ರತಿಷ್ಠಾಪನೆ ಮಾಡೋರೆ. ಬಂದಿದ್ರು ಅವರು ನಮ್ಮ ಎಮ್ ಎಲ್ ಸಿ ಕಾಂತಣ್ಣನವರು ಹಾಗೂ ನಮ್ಮ ಬಿ ಎಮ್ ಎಲ್ ಕೃಷ್ಣಣ್ಣ ಧರ್ಮಪತ್ನಿ ಆದ ಮಂಜಕ್ಕವರು ಎಲ್ಲ ಬಂದು ದರ್ಶನ ಮಾಡ್ಕೊಂಡು ಪ್ರತಿಷ್ಠಾಪನೆ ಪೂಜೆಗೆಲ್ಲ ಬಂದು ಹೋಗಿದ್ದಾರೆ. ಅದೇ ರೀತಿ ಇವಾಗ ನಮ್ಮ ಮಾನ್ಯ ಶಾಸಕರು, ಜನಪ್ರಿಯ ಶಾಸಕರಾದ ಸೀನಣ್ಣವರು ಆಗಮಿಸ್ತಾರೆ. ಕೆಲವೇ ಕ್ಷಣದಲ್ಲಿ ಈ ದೇವಸ್ಥಾನಕ್ಕೆ ಬಂದು ಪೂಜೆ ಮಾಡ್ಕೊಂಡು ಅವರು ಸಹ ತರಳ್ತಾರೆ. ಬೆಳಗಿಂದನೂ ಭಕ್ತಾದಿಗಳಿಗೆ ದಾಸೋಹ, ಹೋಮ, ಅದೇ ರೀತಿ ಎಲ್ಲರಿಗೂ ಪ್ರಸಾದ ವಿನಿಯೋಗ ಇತ್ತು. ಎಲ್ಲರನ್ನೂ ಅಚ್ಚುಕಟ್ಟಾಗಿ ನಮ್ಮ ಊರಿನ ಭಿನ್ನಮಂಗಲ ಗ್ರಾಮಸ್ಥರು ಹಾಗೂ ಸುತ್ತಮುತ್ತ ಗ್ರಾಮಸ್ಥರು ಎಲ್ಲ ಸೇರಿ ಎಲ್ಲರನ್ನೂ ವ್ಯವಸ್ಥೆ ಮಾಡಿದ್ವಿ.
ಭಕ್ತಾದಿಗಳಿಗೆ ಏನು ಹೇಳ್ತಾರೆ ಭಕ್ತಾದಿಗಳು?
ಎಲ್ಲರೂ ಅಷ್ಟೇ. ಇವಾಗ ಇಲ್ಲಿ ಸುತ್ತಮುತ್ತ ನಾಡದೇವತೆ ಅಂದ್ರೆ ಚಾಮುಂಡೇಶ್ವರಿ, ಇದೂ ಸೇಮ್ ಚಾಮುಂಡೇಶ್ವರಿಗೆ ಮಹೇಶ್ವರಮ್ಮ, ಮೈಸೂರಮ್ಮ ಅಂದ್ರೆ ಚಾಮುಂಡೇಶ್ವರಿನೇ. ಇಲ್ಲಿ ಅಲ್ಲೆಲ್ಲ ಹೋಗೋ ಬದಲು ಇಲ್ಲೇ ಬಂದು ಎಲ್ಲಾ ಭಕ್ತಾದಿಗಳು ಬಂದು ಇಲ್ಲಿ ಪೂಜೆ ಮಾಡ್ಬೋದು. ಇವಾಗ ಸುಮಾರು ನಲವತ್ತೆಂಟು ದಿವಸ ಡೈಲಿ ಪೂಜೆ ಇರ್ತದೆ. ಆ ಭಕ್ತಾದಿಗಳು ಏನು ಐತ ಇಲ್ಲಿ ಬಂದು ಅವ್ರು ಕೇಳ್ಕೊಂಡ್ರೆ ಅವ್ರಿಗೆಲ್ಲರಿಗೂ ಒಳ್ಳೇದಾಗ್ತದೆ. ಭಿನ್ನಮಂಗಲ ಗ್ರಾಮ.
ಹಾ, ಹೇಳಿ.